ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ತರ ಉಬ್ಬಿರುವಂತಹ ಪೂರಿನ ಹೇಗ್ ಮಾಡೋದು ಅಂತ ಇವತ್ತು ಸಿಂಪಲ್ ಆಗಿ ತೋರ್ಸ್ಕೊಡ್ತೀನಿ. ಕೇವಲ ಎರಡೇ ಎರಡು ಸಾಮಗ್ರಿಗಳಿಂದ ಮಾಡುವಂತಹ puri ಇದು. ತುಂಬಾನೇ ಚೆನ್ನಾಗಿರತ್ತೆ ಅಂಡ್ ತುಂಬಾನೇ ಸಾಫ್ಟ್ ಆಗಿ ಕೂಡ ಇರತ್ತೆ. ಇದನ್ನ ಮಾಡೋದ್ ಕೂಡ ತುಂಬಾನೇ ಸಿಂಪಲ್. ತುಂಬಾ ಜನರು puri ಮಾಡ್ಬೇಕಾದ್ರೆ ಅದು ಗಟ್ಟಿ ಆಗ್ಬಿಡೋದು, ಇಲ್ಲ ಅಂತಂದ್ರೆ ಉಬ್ಬಿ ಬರ್ದೇ ಇರುವಂತದ್ದೆಲ್ಲ ಆಗತ್ತಲ್ವಾ, ಆ ರೀತಿ ಪ್ರಾಬ್ಲಮ್ ಯಾವ್ದು ಆಗದೆ ಇರೋ ರೀತಿ ಇವತ್ತು ಹೇಳ್ಕೊಡ್ತೀನಿ. ನೋಡಿ, ಒಂದ್ ಬಟ್ಲಾಗುವಷ್ಟು ನಾನು ಮೈದಾನ ತಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ಒಂದೂವರೆ ಬಟ್ಲಾಗುವಷ್ಟು ನಾನು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಮೈದಾ ನಿಮ್ಗಿಷ್ಟ ಇಲ್ಲ ಅಂತಾದ್ರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು, ಬರೀ ಗೋಧಿ ಹಿಟ್ಟಿಂದನೂ ಕೂಡ ಮಾಡ್ಕೊಳ್ಬೋದು. ನಾವು ರೆಗ್ಯುಲರ್ ಆಗಿ ಬರೀ ಗೋಧಿಯಿಂದ ಮಾಡ್ತೀವಿ, ಬಟ್ ಇವತ್ತು ಸ್ವಲ್ಪ ಹೋಟೆಲ್ ಸ್ಟೈಲ್ ಅಲ್ಲಿ ಮಾಡೋಣ, ಆ ತರನೇ ಒಂದು ರುಚಿ ಬರ್ಬೇಕು ಅಂದ್ಬಿಟ್ಟು ಸ್ವಲ್ಪ ಮೈದಾನ ಆಡ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇದಕ್ಕೆ ಒಂದ್ ಸ್ವಲ್ಪ ಸಾಲ್ಟ್ ಅನ್ನ ಹಾಕ್ಬಿಟ್ಟು ಫಸ್ಟ್ ಹಂಗೆ ಡ್ರೈ ಮಿಕ್ಸ್ ನ ಮಾಡ್ಕೊಳ್ಳೋಣ. ನೀವ್ ಯಾವ್ದಾದ್ರು ಬೌಲ್ ತಗೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದ್ ಗ್ಲಾಸ್ ತಗೊಂಡ್ರಿ ಅಂತ ಅಂದ್ರೆ ಅರ್ಧ ಗ್ಲಾಸ್ ಆಗೋಷ್ಟು ಮೈದಾನ ತಗೊಳ್ಳಿ, ಒಂದ್ ಗ್ಲಾಸ್ ಆಗೋಷ್ಟು ಗೋಧಿ ಹಿಟ್ಟನ್ನ ತಗೊಳ್ಳಿ. ಇದ್ರಲ್ಲಿ ಗೋಧಿ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರ್ಬೇಕಾಗತ್ತೆ. ಮೈದಾ ಹಿಟ್ಟು ಕಾಲ್ ಭಾಗ ಇರ್ಬೇಕು, ಗೋಧಿ ಹಿಟ್ಟು ಮುಕ್ಕಾಲ್ ಭಾಗದಷ್ಟು ಇರ್ಬೇಕು. ಅವಾಗ ಪರ್ಫೆಕ್ಟ್ ಆಗಿ ಬರತ್ತೆ. ಇವಾಗ ನೋಡಿ, ಡ್ರೈ ಮಿಕ್ಸ್ ಆಗಿದ ನಂತರ ನಾನು ನೀರನ್ನ ಹಾಕಿ ಚೆನ್ನಾಗಿ ಇದನ್ನ ನಾದ್ಕೋತಾ ಇದ್ದೀನಿ. ಮತ್ತೆ ಇದು ಸ್ವಲ್ಪ ಸಾಫ್ಟ್ ಆಗಿನೇ ನಾದ್ಕೋಬೇಕು ನಾವು. ತುಂಬಾ ಸಾಫ್ಟ್ ಆಗಿ ಕಲಸ್ಕೊಂಡ್ರೆ ನಮ್ಗೆ puri ಮಾಡೋದಕ್ಕೂ ಈಸಿ ಆಗತ್ತೆ, ಮತ್ತೆ puri ಕೂಡ ತುಂಬಾನೇ ಉಬ್ಬಿ ಬರತ್ತೆ. ಸೊ ಹಂಗಾಗಿ ಆದಷ್ಟು ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು ಸಾಫ್ಟ್ ಆಗಿ ಕಲ್ಸ್ಕೊಳ್ಳಿ. ಇವಾಗ ನೋಡಿ, ಕಲ್ಸ್ಕೊಂಡಿದ್ ಆಗಿದೆ. ಇದ್ರ ಮೇಲ್ಗಡೆ ಒಂದ್ 2 ಚಮಚ ಆಗೋಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದ್ 15 ನಿಮಿಷ ನಾನು ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಟೈಮ್ ಇಲ್ಲ ಅಂತ ಅಂದ್ರೆ 5 ನಿಮಿಷ ಎತ್ತಿಟ್ರೆ ಸಾಕಾಗತ್ತೆ. 5ರಿಂದ 10 ನಿಮಿಷ ಸಾಕು. ಜಾಸ್ತಿ ಹೊತ್ತೇನು ಬಿಡೋದೇನು ಬೇಡ, ಒಂದ್ 10 ನಿಮಿಷಕ್ಕೆ ಇದು ಸಾಕಾಗತ್ತೆ. ನೋಡಿ, ಇವಾಗ ಎಷ್ಟು ಸಾಫ್ಟ್ ಆಗಿ ಕಲ್ಸಿದೀನಿ ಅಂತ. ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ನಾನು 10 ನಿಮಿಷ ಸೈಡಲ್ಲಿ ಎತ್ತಿಟ್ಬಿಟ್ಟು ತಗೊಂಡಿದ್ ಆಗಿದೆ. ಇವಾಗ ಹಿಟ್ಟನ್ನ ತೋರಿಸ್ತೀನಿ ಯಾವ ತರ ಆಗಿದೆ ಅಂತ. ಅಂದ್ರೆ ನಾವು 10 ನಿಮಿಷ ಸೈಡಲ್ಲಿ ಇಡೋದ್ರಿಂದ ಏನಾಗತ್ತೆ ಅಂತ ಅಂದ್ರೆ ಹಿಟ್ಟಿಗೆ ಎಣ್ಣೆ ಹಾಕಿರ್ತೀವಲ್ವಾ, ಇನ್ನೂ ತುಂಬಾನೇ ಸಾಫ್ಟ್ ಆಗಿ ಆಗತ್ತೆ ಅಷ್ಟೇನೆ, ಇನ್ನೇನು ಉಬ್ಬೋದಿಲ್ಲ ಇದು. ಸ್ವಲ್ಪ ಸಾಫ್ಟ್ ಆಗಿ ಆಗತ್ತೆ ಅಷ್ಟೇ. ಇವಾಗ ನೋಡಿ, ಇದನ್ನ ಮತ್ತೆ ಚೆನ್ನಾಗಿ ನಾದ್ಕೊಳ್ಳೋಣ ನಾವು. ಇವಾಗ ನಾನು ಒಂದು ಎಣ್ಣೆ ಕವರ್ನ ತಗೊಂಡಿದ್ದೀನಿ ಪೂರಿನ ಲಟ್ಸೋದಕ್ಕೆ. ನೀವ್ ಇದನ್ನ ಗೋಧಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಲಟ್ಸೋ ಹಾಗಿಲ್ಲ. ಇವಾಗ ಯಾವ್ದಾದ್ರು ಒಂದು ಬಟರ್ ಪೇಪರು ಅಥವಾ ಎಣ್ಣೆ ಪೇಪರು ಈ ತರ ತಗೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕೊಂಡು ಈ ರೀತಿಯಾಗಿ ಸಣ್ಣ ಬಾಲ್ ಸೈಜ್ ಅಲ್ಲಿ ನೀವು ತಗೋಬೇಕಾಗತ್ತೆ. ಆ ಬಾಲ್ ಸೈಜ್ ಅಲ್ಲಿ ತಗೊಂಡಿರುವಂತ ಹಿಟ್ಟನ್ನ ಫ್ಲಾಟ್ ಮಾಡ್ಕೊಂಡು ಈ ರೀತಿಯಾಗಿ ನಾದ್ಕೊಳ್ಳಿ. ಸಾಮಾನ್ಯವಾಗಿ ನಾವು ಚಪಾತಿನ ಲಟ್ಟಿಸ್ಕೊಳ್ತೀವಲ್ವಾ, ಅದೇ ರೀತಿನೇ, ಬಟ್ ಸ್ವಲ್ಪ ಚಿಕ್ಕದಾಗಿ ಲಟ್ಟಿಸ್ಕೊಳ್ಳಿ. ಕೆಲವೊಬ್ರಿಗೆ ದೊಡ್ಡ ದೊಡ್ಡ puri ಅಂದ್ರೆ ತುಂಬಾನೇ ಇಷ್ಟ ಇರತ್ತೆ. ನೀವ್ ಇದ್ರಲ್ಲಿ ಯಾವ ಸೈಜ್ puri ಬೇಕಿದ್ರೂನು ಮಾಡ್ಕೊಳ್ಬೋದು, ಒಂದು ಕೂಡ ಫ್ಲಾಪ್ ಆಗಲ್ಲ, ಉಬ್ಬಿ ಉಬ್ಬಿನೇ ಬರತ್ತೆ.
ಸೊ ನೋಡಿ, ಮತ್ತೆ ನಾನು ಕೈಯಿಂದ ಸ್ವಲ್ಪ ಶೇಪ್ ಕೊಟ್ಕೊಂಡಿದ್ದೀನಿ. ಇವಾಗ ಪೂರಿಗೆ ರೆಡಿ ಆಗಿದೆ. ಎಣ್ಣೆ ಕೂಡ ತುಂಬಾ ಚೆನ್ನಾಗಿ ಕಾಯ್ದಿರ್ಬೇಕು. ಎಣ್ಣೆ ಕಾದಿಲ್ದೆ ಇರುವಾಗ ನೀವು puri ಹಾಕ್ತೀರಾ ಅಲ್ವಾ, ಅವಾಗ ಮಾತ್ರನೇ puri ಫ್ಲಾಪ್ ಆಗೋದು ಅಂಡ್ ಕ್ರಿಸ್ಪಿ ಆಗಿ ಬಂದ್ಬಿಡತ್ತೆ. ಸಾಫ್ಟ್ ಆಗಿ ಬರಲ್ಲ, ಕ್ರಿಸ್ಪಿ ಆಗ್ಬಿಡತ್ತೆ. ಸೊ ಹಾಗಾಗಿ ಆದಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸಿಟ್ಕೊಳ್ಳಿ. ಹಾಕಿದ ನಂತರನೇ ಈ ತರ ಪ್ರೆಸ್ ಮಾಡೋದ್ರಿಂದ puri ಅನ್ನೋದು ಉಬ್ಬಿ ಬರತ್ತೆ ಕೂಡ, ತುಂಬಾನೇ ಸಾಫ್ಟ್ ಆಗಿರತ್ತೆ ಅಂಡ್ ಒಳಗಡೆ ಕೂಡ ಚೆನ್ನಾಗಿ ಬೆಂದಿರತ್ತೆ. ನೀವ್ ಏನ್ ಮಾಡ್ಬೇಕು ಅಂತ ಅಂದ್ರೆ, ಈ ರೀತಿ puri ಉಬ್ಬಿದ ನಂತರ ಸ್ಟವ್ನ ಏನ್ ಮಾಡ್ಬೇಕು, ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೋಬೇಕು. ಯಾಕಂತಂದ್ರೆ ಒಳಗಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ಬೇಕಲ್ವಾ. ನಾವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಒಂದ್ 5 ಸೆಕೆಂಡ್ಗೆಲ್ಲ puri ಬೇಗ ಕಲರ್ ಚೇಂಜ್ ಆಗ್ಬಿಡತ್ತೆ. ಏನಕ್ಕೆ ಅಂದ್ರೆ ನಾವ್ ಇದಕ್ಕೆ ಗೋಧಿ ಹಿಟ್ಟನ್ನ ಹಾಕಿರೋದ್ರಿಂದ. ಕೆಲವೊಬ್ರು ಬರೀ ಮೈದಾ ಹಿಟ್ಟಲ್ಲಿ ಮಾಡ್ತೀರಾ, ಆದಷ್ಟು ಮೈದಾನ ಕಡಿಮೆ ಬಳಸಿ ಪೂರಿಗೆ. ಮೈದಾ ಜಾಸ್ತಿ ಬಳಸೋದ್ರಿಂದ ಕ್ರಿಸ್ಪಿಯಾಗಿ ಬಂದ್ಬಿಡತ್ತೆ, ಅದಕ್ಕೋಸ್ಕರನೇ. ಇವಾಗ ನೋಡಿ, ಚೆನ್ನಾಗಿ ನಾನು ಮಾಡ್ಕೊಂಡಿದ್ದಾಗಿದೆ ಪೂರಿನ. ನಿಮ್ ಕಣ್ಣೆದುರುಗಡೆನೆ ತೋರಿಸ್ತಾ ಇದ್ದೀನಿ ಎಷ್ಟ್ ಚೆನ್ನಾಗಿ ಉಬ್ಬ್ ಬಂದಿದೆ, ಹೇಗಾಗಿದೆ ಅಂತ. ಈ ತರನ ಪೂರಿನ ನೀವು ಮಾಡ್ ನೋಡಿ, ಸಕ್ಕತ್ತಾಗಿರತ್ತೆ. ಮತ್ತೆ ಇದನ್ನ ತುಂಬಾ ಹೊತ್ತು ಕೂಡ ನೀವು ಇಡ್ಬೋದು, ಏನು ತೊಂದ್ರೆ ಇಲ್ಲ. ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಲಂಚ್ ಬಾಕ್ಸ್ಗೆ ನೀವು ಹಾಕೊಡ್ಬೋದು ಆರಾಮಾಗಿ. ಫಸ್ಟ್ ಎಣ್ಣೆನ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡೋದ್ರಿಂದ puri ಉಬ್ಬೋದಕ್ಕೆ ಸಹಾಯ ಆಗತ್ತೆ. ಹಾಗಾಗಿ ನಾನು ಆ ಟಿಪ್ ನ ನಿಮ್ಗೆ ಹೇಳ್ಕೊಟ್ಟಿದ್ದು. ಇವಾಗ ನೋಡಿ, puri ಅನ್ನೋದು ಕರೆಕ್ಟ್ ಆಗಿ ಆಗಿದೆ, ರೆಡಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಆ ಕಡೆ ಈ ಕಡೆ ಎರಡೂ ಕಡೆನೂ ನೀವು ಫ್ರೈ ಮಾಡ್ಕೊಂಡ್ರಿ ಅಂತ ಅಂದ್ರೆ ಸಕ್ಕತ್ತಾಗಿರುವಂತಹ puri ಮನೆಯಲ್ಲಿ ರೆಡಿ ಆಗತ್ತೆ. ತುಂಬಾ ಜನರಿಗೆ ಯಾಕೆ ಫ್ಲಾಪ್ ಆಗತ್ತೆ ಅನ್ನೋದು ಒಂದು ಡೌಟ್ ಇತ್ತು, ಬಟ್ ಅದು ಇವಾಗ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದೀನಿ. ಪೂರಿನ ಯಾವತ್ತು ಬರೀ ಮೈದಾದಲ್ಲಿ ಮಾಡಕ್ ಹೋಗ್ಬೇಡಿ. ನೀವು ಬರೀ ಮೈದಾದಲ್ಲಿ ಮಾಡಿದ್ರೆ ಒಂಥರ ರಬ್ಬರ್ ತರ ಆಗ್ಬಿಡತ್ತೆ, ಇಲ್ಲ ಅಂತ ಅಂದ್ರೆ ತುಂಬಾ ಗಟ್ಟಿ ಆಗ್ಬಿಡತ್ತೆ, ಇಲ್ಲ ಅಂತಂದ್ರೆ ಉಬ್ಬಿ ಬರಲ್ಲ. ಇದಿಷ್ಟು ಪ್ರಾಬ್ಲಮ್ ಆಗತ್ತೆ. ಸೊ ಹಂಗಾಗಿ ಆದಷ್ಟು ಮುಕ್ಕಾಲ್ ಭಾಗದಷ್ಟು ಗೋಧಿ ಹಿಟ್ಟು, ಕಾಲ್ ಭಾಗದಷ್ಟು ಮೈದಾ ಹಿಟ್ಟನ್ನ ಬಳಸ್ಕೊಂಡು ಒಂದ್ಸಲ ಮಾಡಿ ನೋಡಿ, ಸಖತ್ತಾಗಿರತ್ತೆ puri ಅಂತ ಹೇಳ್ತಾ, ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರೋದು ನಿಮ್ಗೆಲ್ರಿಗೂ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ತರ ಪೂರಿನ ಮನೆಯಲ್ಲಿ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇದರ ಜೊತೆಗೆ ತೋರಿಸಿರುವಂತಹ ವೆಜಿಟೇಬಲ್ ಕುರ್ಮಾ ಅಥವಾ ವೆಜಿಟೇಬಲ್ ಸಾಗುನು ಕೂಡ ನಾನು ಶೇರ್ ಮಾಡಿದ್ದೀನಿ. ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಈ ಸಾಗು. puri, ದೋಸೆ, ಚಪಾತಿ, ರೈಸು ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಇದು. ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಾದ್ರೂ ಹೊಸಬ್ರು ಚಾನೆಲ್ ಫಸ್ಟ್ ಟೈಮ್ ನೋಡಿದೀರಾ ಅಂತಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ನ ನೋಡ್ತಾ ಇರಿ. ಏನಾದ್ರೂ ಡೌಟ್ ಇತ್ತು ಇದ್ರ ಬಗ್ಗೆ ಅಂತ ಅಂದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ.